ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಲಗ್ಗೆರೆಯ ಭರವಸೆಯ ಬೆಳಕು, ಬಡವರ ಬಂಧು, ಶಿಕ್ಷಣ ಪ್ರೇಮಿ ಲಗ್ಗೆರೆ ನಾರಾಯಣಸ್ವಾಮಿಯವರಿಗೆ ನಮ್ಮ ವಾಹಿನಿಯ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ happybirthday, ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ happybirthday. ನೂರ.
ನಮಸ್ತೆ, ನಾನು ನಿಮ್ಮ ಲಗ್ಗೆರೆ ನಾರಾಯಣಸ್ವಾಮಿ. ನಾಳೆ ಸಂಜೆ ಆರು ಗಂಟೆಗೆ ಬೃಹತ್ ಬೇಸಿಗೆ ಶಿಬಿರ ಚಿನ್ನರ ಅಂಗಳ ಉದ್ಘಾಟನೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಜಗದ್ಗುರುಗಳಾದಂಥ ಜಯಮೃತ್ಯುಂಜಯ ಸ್ವಾಮಿಗಳು ಹಾಗೆ ರೇಣುಕಾನಂದ ಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ರಾಜಕೀಯ ಮುಖಂಡರುಗಳು, ಸಿನಿಮಾ ನಟ ನಟಿಯರು ಆಗಮಿಸ್ತಿದ್ದಾರೆ. ಒಂದೇ ಕ ವಿಚಾರ, ಮಕ್ಕಳು ಮೊಬೈಲು ಮತ್ತು ಟಿವಿಗೆ ಅಡಿಕ್ಟ್ ಆಗಿರೋದ್ರಿಂದ ನಿಮ್ಮ ಮಕ್ಕಳನ್ನ ನಮ್ಮಲ್ಲಿ ಕಳಿಸಿ, ನಾವು ಮೊಬೈಲ್ ಬಿಡಿ, ಟಿವಿ ಬಿಡಿ, ನಮ್ಮ ಜೊತೆ ಬನ್ನಿ, ಆಟ ಆಡಿ ಸಂಭ್ರಮಿಸಿ. ಈ ಒಂದು ಧ್ಯೇಯೋದ್ದೇಶದ ಅಡಿಯಲ್ಲಿ ಚಿನ್ನರ ಅಂಗಳ ಅನ್ನುವಂಥ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಎಲ್ಲ ಗೆಳೆಯರು ಬರ್ಡೇ ಸಂಭ್ರಮವನ್ನು ಮಾಡಬೇಕು ಅಂತೇಳಿ ಇದು ಮಾಡ್ತಿದ್ರು. ಅಷ್ಟು ಬರ್ಡೇ ಸಂಭ್ರಮ ನಾವೆಲ್ಲ ಹಳ್ಳಿಲಿ ಬಂದವರು ಬೇಡ ಅಂತೇಳಿ ನಮಗೆ ಮತ ಕೊಟ್ಟಂತ ಜನರ ಋಣವನ್ನು ತೀರಿಸಬೇಕು, ಸಾಧ್ಯ ಆದಷ್ಟು ಏನನ್ನು ಸೇವೆ ಮಾಡ್ಲಿಕ್ಕೆ ಸಾಧ್ಯ ಮಾಡಬೇಕು ಅಂತೇಳಿ ಮಕ್ಕಳನ್ನ ಅವರಿಗೆ ಹೆಚ್ಚಿನ ದೇಶಭಕ್ತಿಯನ್ನ, ಸಂಸ್ಕಾರವನ್ನ, ಸಂಸ್ಕೃತಿಗಳನ್ನ ತುಂಬಬೇಕು, ಹಾಗೆ ಪ್ರತಿಭೆಗಳನ್ನ ಹೊರತರಬೇಕು. ಯಾವ ಮಕ್ಕಳಲ್ಲಿ ಏನ್ ಪ್ರತಿಭೆ ಇದೆ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಸುಮಾರು ನೂರು ಬಗೆಯ ಆಟ ಪಾಠಗಳನ್ನ, ಕಲೆಗಳನ್ನ, ಸಂಸ್ಕೃತಿಗಳನ್ನ ಕಲಿಸುವಂತ ಕೆಲಸ ನಮ್ಮ ಅರ್ಪಿತಾ ಸೇವಾ ಟ್ರಸ್ಟ್ ಮಾಡುತ್ತೆ. ಕೂಡಲೇ ನಾಳೆ ಬಂದು ರಿಜಿಸ್ಟರ್ ಮಾಡ್ಕೊಳ್ಳಿ. ನಾಳೆ ಆರು ಗಂಟೆಗೆ ಎಲ್ಲರೂ ಬನ್ನಿ. ಇಲ್ಲಿ ಸುಮಾರು ಹತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಇದೆ. ನಿಮಗೆ ಸಿನಿಮಾ ನಟ ನಟಿಯರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇದೆ. ಲೊಕೇಶನ್ ಈ ವಿಡಿಯೋದಲ್ಲಿ ನಮ್ಮ ಸ್ನೇಹಿತರು ಹಾಕಿರ್ತಾರೆ. ಆ ಲೊಕೇಶನ್ ನೀವು ಬಂದ್ರೆ ಸಿಕ್ಕುತ್ತೆ. ಲಗ್ಗೆರೆಯ ಮೌಂಟ್ ಸೋನಿಯರ ಶಾಲೆ ಆವರಣ, ಎಫ್ ಎಫ್ ಲೇಔಟ್. ನಿಮ್ಮ ಲಗ್ಗೆರೆ ನಾರಾಯಣಸ್ವಾಮಿ ನಿಮ್ಮ ಸೇವೆಗಾಗಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.